ಇದೆ, ಕಾಣಿಸ್ತಿದೆ. ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಸಪ್ತ ಮಾತೃಕೆಯರು ಅಂದ್ರೆ ಯಾರು, ಇವರ ಮಹತ್ವ ಹಾಗೂ ಪೂಜೆಯಿಂದ ಆಗುವ ಲಾಭಗಳೇನು, ಈ ಕುರಿತಾಗಿ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರೂಜಿ, ಮೊದಲಿಗೆ ಈ ಸಪ್ತ ಮಾತೃಕೆಯರು ಅಂದ್ರೆ ಯಾರು ಗುರೂಜಿ?
ಸಪ್ತಮಾತೃಕೆಯರು ಅಂತ ಹೇಳಿದರೆ ದುಷ್ಟರ ನಾಶಕ್ಕೋಸ್ಕರವಾಗಿ ನಾವೆಲ್ಲ ಕೇಳಿರುವಂತೆ ರಕ್ತಬೀಜಾಸುರನ ಸಂಹಾರ ಮಾಡುವಂಥ ಸಂದರ್ಭದಲ್ಲಿ ಅವನ ರಕ್ತ ಒಂದು ಹನಿ ಭೂಮಿಗೆ ಬಿತ್ತು ಅಂತಾದರೆ ಅದರಿಂದ ಇನ್ನೊಂದು ಬಲಾಢ್ಯನಾಗಿರುವಂಥ ರಕ್ತಬೀಜಾಸುರ ಹುಟ್ಟುವಂತಹ ಅವನ ಒಂದು ಕಾಲ, ಅವನ ಪ್ರವೃತ್ತಿ, ಅವನ ಲಕ್ಷಣ. ಹಾಗೆ ಅಂತಹ ಒಂದು ರಕ್ತಬೀಜಾಸುರನನ್ನು ಸಂಹಾರ ಮಾಡಬೇಕು ಅಂತಾದರೆ ಈಗ ದೇವಿ ಏನು ಮಾಡ್ತಾಳೆ, ಒಮ್ಮೆ ಕತ್ತಿಯನ್ನು ತಗೊಂಡು ಕಟ್ ಮಾಡಿದಾಗ ರಕ್ತ ಅನ್ನುವಂಥದ್ದು ಕೆಳಗಡೆ ಬಿತ್ತು ಅಂತಾದರೆ ಅದರಿಂದನೇ ಸಾವಿರಾರು ಜನ ರಕ್ತಬೀಜಾಸುರರು ಹುಟ್ಟುತ್ತಾಯಿದ್ರು. ಹಾಗೆ ಆ ರಕ್ತಬೀಜಾಸುರನ ಸಂಹಾರ ಮಾಡಲಿಕ್ಕೆ ಈ ಜಗಳ ಅಥವಾ ಈ ಕದನ ಅಥವಾ ಈ ಯುದ್ಧ ಆಗುವಂಥ ಸಂದರ್ಭದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮೇಲ್ಗಡೆ ಕುತ್ಕೊಂಡು ನೋಡ್ತಾ ಇರ್ತಾರೆ. ಬ್ರಹ್ಮ, ಶಿವ, ಕೌಮಾರಿ ಅಂದರೆ ಕುಮಾರ, ವಿಷ್ಣು, ವರಾಹ, ಹಾಗೆ ಇಂದ್ರದೇವರು ಎಲ್ಲರೂ ಕುತ್ಕೊಂಡು ನೋಡ್ತಾ ಇರ್ತಾರೆ. ಹೋ, ಇದು ಆಗುವಂಥ ಕೆಲಸ ಅಲ್ಲ, ಇದನ್ನೇನು ಮಾಡಬೇಕು? ಹಾಗೆ ಎಲ್ಲರೂ ತಮ್ಮ ತಮ್ಮಲ್ಲಿರುವಂಥ ಶಕ್ತಿಯನ್ನು, ತಮ್ಮ ತಮ್ಮ ಆಯುಧಗಳನ್ನು ಆ ಸಪ್ತಮಾತೃಕೆ ಅನ್ನುವಂಥ ಒಂದೊಂದು ದೇವರ ಆ ರೂಪವನ್ನೇ ಅವರಲ್ಲಿ ಧಾರೆ ಎರೆದು ಅವರನ್ನು ಸೃಷ್ಟಿ ಮಾಡಿದ. ಆಗ ಆ ದೇವಿ ಸಂಹಾರ ಮಾಡುವಂಥ ಸಂದರ್ಭದಲ್ಲಿ ಈ ರಕ್ತ ಅನ್ನುವಂಥದ್ದು ಭೂಮಿಗೆ ಬೀಳದಲ್ಲೇ ಇರುವಂಥ ರೀತಿಯಲ್ಲಿ ಸಪ್ತಮಾತೃಕೆಯರು ನೋಡ್ತಾ ಹೋಗ್ತಾರೆ. ಅದರಂತೆ ನೋಡುವಾಗ ಬ್ರಹ್ಮಾಣಿ ಕಮಲೇಂದು ಸೌಮ್ಯವದನ ಮಾಹೇಶ್ವರಿ ಲೀಲಯ ಕೌಮಾರಿ ರಿಪುದರ್ಶನ ನಾಶಕರಿ ಚಕ್ರಾಯುಧ ವೈಷ್ಣವಿ ವಾರಾಹಿ ಘನಘೋರ ಗರ್ಘರಮುಖಿ ಚೈಂದ್ರೀಚ ವಜ್ರಾಯುಧ ಚಾಮುಂಡ ಗಣನಾಥ ರುದ್ರಸಹಿತ ರಕ್ಷಂತನೋ ಮಾತರಃ. ಇದು ಸಪ್ತಮಾತೃಕೆಯರ ಒಂದು ಶ್ಲೋಕ ಅನ್ನುವಂಥದ್ದು. ಹಾಗೆ ಈ ಸಪ್ತಮಾತೃಕೆಯರಿಂದ ಏನೇನಾಯಿತು ಅಥವಾ ಏನಾಗ್ತದೆ ಅನ್ನುವಂಥದ್ದು ಚಿಂತನೆ ಮಾಡುವಾಗ ಬ್ರಹ್ಮಾಣಿ ಅನ್ನುವಂಥದ್ದು ಮೊದಲನೇ ಸಪ್ತಮಾತೃಕೆಯರಲ್ಲಿ ಬರುವಂಥದ್ದು. ಬ್ರಹ್ಮನ ಶಕ್ತಿಯಾಗಿ ಜ್ಞಾನವನ್ನು ಪ್ರತಿನಿಧಿಸುವಂತಹ ದೇವತೆ ಯಾವುದು ಅಂತ ಕೇಳಿದ್ರೆ ಸಪ್ತಮಾತೃಕೆಯರಲ್ಲಿ ಬ್ರಾಹ್ಮಿ ಅನ್ನುವಂಥದ್ದು. ಬ್ರಾಹ್ಮಿ, ಬ್ರಾಹ್ಮಣಿ, ಬ್ರಹ್ಮ ಈ ರೀತಿಯಾಗಿ ಚಿಂತನೆ. ಯಾಕೆ ಅಂತ ಕೇಳಿದರೆ ಬ್ರಹ್ಮನ ಶಕ್ತಿಯನ್ನು ಉಳ್ಳಂಥವರು, ಬ್ರಹ್ಮನ ಚೈತನ್ಯ ಉಳ್ಳಂಥದ್ದು, ಬ್ರಹ್ಮನ ಶಕ್ತಿ ಇರುವಂಥದ್ದು, ಬ್ರಹ್ಮನ ಆಯುಧ ಇರುವಂಥದ್ದು, ಬ್ರಹ್ಮನ ವಾಹನ ಇರುವಂಥದ್ದು. ಹಾಗೆ ಇನ್ನು ಮಾಹೇಶ್ವರಿ ಅಂತ ಹೇಳಿದರೆ ಶಿವನ ಶಕ್ತಿಯಾಗಿ, ಶಿವನ ಒಂದು ಅಂಶದ ಶಕ್ತಿಯಾಗಿ ಆ ದೇಶಕ್ಕೆ, ವಿಶ್ವಕ್ಕೆ ಜ್ಞಾನವನ್ನು ಕೊಡುವಂಥ ಶಕ್ತಿಯನ್ನು ಈ ಮಾಹೇಶ್ವರಿ ದೇವಿ ಇಂದ ನಾವು ಕಾಣಬಹುದು. ಹಾಗೆ ಕೌಮಾರಿ ಅಂತ ಹೇಳಿದರೆ ಕುಮಾರಸ್ವಾಮಿ ಅಂತ ಹೇಳಿದರೆ ದೇವರಾಗಿರ್ತಕ್ಕಂಥ ಕುಮಾರಸ್ವಾಮಿಯ ಧೈರ್ಯಕ್ಕೆ ಬೇಕಾಗಿರತಕ್ಕಂಥ ಎಲ್ಲ ವಿಷಯಗಳನ್ನು ಈ ಸಪ್ತಮಾತೃಕೆಗಳಲ್ಲಿ ಕೌಮಾರಿ ಅನ್ನುವಂಥವಳು ನಮಗೆ ಕೊಡ್ತಾರೆ. ಹಾಗೆ ವೈಷ್ಣವಿ ಅನ್ನುವಂಥದ್ದು ವಿಷ್ಣುವಿನ ಶಕ್ತಿಯಾಗಿ ಸಂರಕ್ಷಣೆ ರೂಪದಲ್ಲಿರುವಂಥವಳು. ಹಾಗೆ ವೈಷ್ಣವಿ ಅಂತ ಹೇಳಿದರೆ ವಿಷ್ಣುವಿನ ಅಂಶ, ದೇಶಕ್ಕೆ ಸಂರಕ್ಷಣೆಯನ್ನು ಮಾಡುವಂತಹ ಕೆಲಸವನ್ನು ಇವರು ಹೊತ್ಕೊಂಡಿದ್ದಾರೆ. ಹಾಗೆ ವಾರಾಹಿ ಅಂತ ಹೇಳಿದರೆ ವರಾಹ ರೂಪ, ವರಾಹ ಅಂತ ಹೇಳಿದರೆ ಹಂದಿಯ ರೂಪದಲ್ಲಿರುವಂಥ, ವರಾಹ ರೂಪದಲ್ಲಿ ಇರುವಂತಹ ಶಕ್ತಿಯಾಗಿ ರಕ್ಷಣೆಗೆ ಸಂಬಂಧಿತವಾಗಿರುವಂಥದ್ದು. ಹಾಗೆ ಈ ಮಾಂತ್ರಿಕರೆಲ್ಲರೂ ಸಮೇತ ಅಥವಾ ಈ ತಂತ್ರವನ್ನು ಮಾಡುವಂಥವರು ವಾರಾಹಿ ತುಂಬ ಇಷ್ಟಪಡುವಂತಹ ದೇವರು. ಯಾಕೆ ಅಂತ ಕೇಳಿದರೆ ಅಲ್ಲಿ ವಾರಾಹಿ ಎನ್ನುವಂಥದ್ದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಸಮೇತ ಹೇಳಿದ್ದಾರೆ. ಹಾಗೆ ಇಂದ್ರಾಣಿ ಅಂತ ಹೇಳಿದರೆ ಇಂದ್ರನ ಶಕ್ತಿಯಾಗಿ ಶೌರ್ಯವನ್ನು ತೋರ್ಪಡಿಕೆ ಮಾಡುವಂಥದ್ದು ಅಥವಾ ಶೌರ್ಯ ಇರುವಂಥ ದೇವತೆ ಯಾವುದು ಅಂತ ಕೇಳಿದರೆ ಇಂದ್ರಾಣಿ ಅನ್ನುವಂಥದ್ದು. ಹಾಗೆ ಚಾಮುಂಡಿ ಅನ್ನುವಂಥದ್ದು ದುರ್ಗೆಯ ಉಗ್ರವಾಗಿರ್ತಕ್ಕಂಥ ರೂಪ. ಚಾಮುಂಡಿ ಅನ್ನುವಂಥದ್ದು ಸಾತ್ವಿಕ ದೇವರಲ್ಲ, ದುರ್ಗೆಯ ಉಗ್ರ ರೂಪವಾಗಿರುವಂಥದ್ದು, ಭಯಂಕರ ರೂಪವಾಗಿರುವಂಥದ್ದು, ದುಷ್ಟರ ನಾಶ ಮತ್ತು ಭಕ್ತರ ಸಂರಕ್ಷಣೆಯನ್ನು ಮಾಡುವಂಥದ್ದು ಈ ಚಾಮುಂಡಿ ಅನ್ನುವಂಥದ್ದು. ಹಾಗೆ ಈ ಸಪ್ತಮಾತೃಕೆಯರನ್ನು ಒಟ್ಟಾಗಿ ಪೂಜಿಸ್ತಾರೆ, ಎಲ್ಲೂ ಬೇರೆ ಬೇರೆಯಾಗಿ ಪೂಜೆ ಮಾಡುವುದಿಲ್ಲ. ಯಾಕೆ ಅಂತ ಕೇಳಿದರೆ ಇದರ ಉದ್ದೇಶ ಏನು ಅಂತ ಕೇಳಿದರೆ ರಕ್ತಬೀಜಾಸುರನನ್ನು ಸಂಹಾರ ಮಾಡುವುದಾದ್ರಿಂದ ಒಂದು ಕಡೆ ಇಲ್ಲಿ ನಿಂತರು ಅಂತಾದರೆ ಸುತ್ತ ನಿಂತ ರಕ್ತ ಬೀಳ್ದಲೇ ಇರುವಂಥ ಸಂರಕ್ಷಣೆ ಮಾಡಿ ಆ ಒಂದು ಈ ರಾಕ್ಷಸರನ್ನು ಸಂಹಾರ ಮಾಡಿದ್ರು ಅನ್ನುವಂಥ ಪ್ರತೀತಿ. ಆಗಿನಿಂದ ಈ ಸೂರ್ಯಚಂದ್ರಾರ್ಕ ಪರ್ಯಂತಂ, ಸೂರ್ಯಚಂದ್ರರಿರುವ ತನಕನೂ ಸಮೇತ ಇವರಿಗೆ ಸಂಬಂಧಿತವಾಗಿರ್ತಕ್ಕಂಥ ಕೆಲಸಗಳನ್ನು ಇವರು ಮಾಡ್ತಾರೆ. ಹಾಗೆ ವಿಶೇಷವಾಗಿ ಮಾಂತ್ರಿಕ ವಿಧಿಗಳಲ್ಲಿ ದೇವರನ್ನು ಈ ಸಪ್ತಮಾತೃಕೆಯರನ್ನು ವಿಶೇಷವಾಗಿ ಆರಾಧನೆ ಮಾಡುವಂಥದ್ದು, ಹಾಗೆ ಈ ದೃಷ್ಟಿದೋಷಗಳನ್ನು ನಿವೃತ್ತಿ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಈ ಸಪ್ತಮಾತೃಕೆಯರನ್ನು ಆರಾಧನೆ ಮಾಡುವಂಥದ್ದು, ಹಲವಾರು ಕಾಮನಾ ಇಚ್ಛೆಗಳಿಂದ ಈ ಸಂರಕ್ಷಣೆಗೆ ಸಂಬಂಧಿತವಾಗಿರುವಂಥದ್ದು, ರಕ್ಷಣಾ ಕೆಲಸ. ಹೇಗೆ ನಮಗೇನು ಕೆಲಸ ಆಗಬೇಕಂತಾದರೂ ಕೆಲವೊಂದು ಪೊಲೀಸ್ ಸ್ಟೇಷನಿಗೆ ಹೋಗಿ ನಾವು ಆರಕ್ಷಕರನ್ನು ಸಂಪರ್ಕ ಮಾಡ್ತೇವೋ, ಹಾಗೆ ನಮ್ಮ ಜೀವನದಲ್ಲಿ ಈ ಸಪ್ತಮಾತೃಕೆ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾರೆ. ಹೇಗೆ ಅವರಿಗೆ ನಾವೇನು ಕೊಡಲಿಲ್ಲ ಅಂದರೂ ಹೇಗೆ ರಕ್ಷಣೆ ಮಾಡ್ತಾರೆ ಅಂತಾದರೆ ಇವರೆಲ್ಲರೂ ಸಮೇತ ತಾಯಿಯ ಮಕ್ಕಳೇ. ಹಾಗಾಗಿ ನಮ್ಮ ಕುಲದೇವರಲ್ಲಿ ಈ ಏನಾದರೂ ಮಾಡುವಾಗ ಗಂಡ ದೇವರು ಹೆಣ್ಣು ದೇವರು ಅಂತ ಮಾಡ್ತೇವೆ, ಕುಲದೇವರು ಕುಲದೇವಿ ಅಂತ ಹೇಳಿ. ಆ ಕುಲದೇವಿಯೊಟ್ಟಿಗೆ ಇವರೆಲ್ಲ ಇರ್ತಾರೆ. ಇವರನ್ನು ಸಪ್ರೇಟಾಗಿ ನಾವು ಪ್ರತಿನಿತ್ಯ ಇವರನ್ನು ಸಪ್ತಮಾತೃಕೆಯರನ್ನು ಆರಾಧನೆ ಮಾಡಬೇಕು, ಅವರಿಗೇನೋ ಒಂದು ನೈವೇದ್ಯಾದಿಗಳನ್ನು ಇಡಬೇಕು ಅನ್ನುವಂಥದ್ದೆಲ್ಲ ಏನೂ ಇಲ್ಲ. ನಮ್ಮ ನಮ್ಮ ಕುಲದೇವರನ್ನು ಕುಲದೇವಿಯನ್ನು ಆರಾಧನೆ ಮಾಡೋದ್ರಿಂದ ಇದೆಲ್ಲ ಒಂಥರ ಈ ಆಫರಲ್ಲಿ ಇದನ್ನು ಆರಾಧನೆ ಮಾಡಲಿಲ್ಲ ಅಂದರೂ ನಮಗೆ ಅನುಕೂಲವನ್ನು ಮಾಡ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ಇಷ್ಟು ಸಪ್ತಮಾತೃಕೆಯರಿಂದ ಉಂಟಾಗ್ತಕ್ಕಂತಹ ವಿಷಯಗಳು, ಅವರು ಇದ್ದಂತಹ ಶಕ್ತಿಯ ಸ್ವರೂಪಗಳು ಈ ರೀತಿಯಾಗಿ ಇದೆ.
ಖಂಡಿತ ಗುರುಜಿ. ಇನ್ನು ಇವರನ್ನ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗುತ್ತೆ ಅಂತ?
ಇಲ್ಲಿ ಪೂಜೆ ಮಾಡುವಂಥದ್ದು ತಮೋರೂಪ. ಯಾಕೆ ಅಂತ ಕೇಳಿದರೆ ದೇವಿ ಬ್ರಹ್ಮ ವಿಷ್ಣು ಮಹೇಶ್ವರ ಇಂದ್ರಾದಿ ಅಷ್ಟದಿಕ್ಪಾಲಕರಿಂದ ಹಿಡಿದು ಎಲ್ಲರಿಂದನೂ ಆಶೀರ್ವಾದವನ್ನು ಪಡೆದುಕೊಂಡಂಥ ಇವರು ಸಪ್ತಮಾತೃಕೆಯರು ಉಗ್ರಸ್ವರೂಪದಲ್ಲೇ ಇರ್ತಾರಂತೆ. ಇನ್ನು ಕೆಲವೊಂದು ದೇವರಲ್ಲಿ ಭಕ್ಷೆ ಅಂತ ಭೂತಪ್ರೇತ ಪಿಶಾಚಾದಿಂ ಭಕ್ಷೆ ಅಂತ ಕೆಲವೊಂದೆಲ್ಲ ಉಂಟು ಅಂತ ಹೇಳಿದರೆ ಆ ದೇವರಿಗೆ ನಾವು ಹಣ್ಣು ಕಾಯನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಭೂತಪ್ರೇತ ಪಿಶಾಚಾದಿಂ ಭಕ್ಷೆಯಂತ ಮಹಾಪ್ರಭು ವಾಸ್ತು ಹೋಮ ರಾಕ್ಷೋಘ್ನ ಹೋಮಗಳನ್ನು ಮಾಡುವಾಗ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳೇ ಅವರಿಗೆ ಆಹಾರವಂತೆ. ಹಾಗಾಗಿ ಈ ಸಪ್ತಮಾತೃಕೆಯರ ಕೆಲಸ ಏನು ಅಂತ ಕೇಳಿದರೆ, ತಮೋವರ್ಣ ಉಳ್ಳಂಥದ್ದು ಆ ವಸ್ತುಗಳನ್ನು, ಆಹಾರಗಳನ್ನು ಇವರಿಗೆ ನೈವೇದ್ಯ ಮಾಡುವಂಥದ್ದು. ನಮ್ಮ ಸುತ್ತ ಇರುವಂಥ ರಕ್ಷಣೆ, ಯಾರಾದರೂ ಕೆಟ್ಟ ದೃಷ್ಟಿಗಳನ್ನು ನಮ್ಮ ಮೇಲೆ ಹರಿಸಿ ಅದರಿಂದ ನಮಗೇನಾದರೂ ದೇಹಕ್ಕೆ ತೊಂದರೆ ಆಗಿರುವಂಥದ್ದು, ಯಾವುದಾದ್ರೂ ಅಸ್ತ್ರಮಂತ್ರ ದೇವತೆಗಳನ್ನು ಆರಾಧನೆ ಮಾಡಿ ಆ ತತ್ಪ್ರಣೀತವಾಗಿರ್ತಕ್ಕಂಥ ಪ್ರಸಾದಗಳನ್ನು ಯಾವುದಾದ್ರೂ ವ್ಯಕ್ತಿ ಮೇಲೆ ಹಾಕಿ ಅವನಿಗೆ ಆರೋಗ್ಯಕ್ಕೆ ತೊಂದರೆ ಮಾಡುವಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಬಾಧೆಗಳನ್ನೆಲ್ಲ ನಿವೃತ್ತಿ ಮಾಡಲಿಕ್ಕೆ ಈ ದೇವರನ್ನು ಆರಾಧನೆ ಮಾಡಿದಾಗ ಏನಾಗ್ತದೆ ಕೇಳಿದರೆ, ಆ ಒಂದು ಶಕ್ತಿ ಅನ್ನುವಂಥದ್ದು ಕ್ಷೀಣಿಸ್ತಾ ಬರ್ತದೆ. ಅರ್ಥಾತ್ ಈಗ ಏನೋ ಒಂದು ಪೂಜೆ ಮಾಡ್ತಿದ್ದಂಗೆ ಹೋಗ್ಬಿಡ್ತದೆ ಅಂತಲ್ಲ, ನಮಗೆ ಅರ್ಥ ಆಗಬೇಕು ಫಸ್ಟ್ ಅದು ಹೇಗೆ ಅನುಕೂಲ ಆಗ್ತದೆ ಅಂತ. ಈ ಸಪ್ತಮಾತೃಕೆಯರು ಏನು ಮಾಡ್ತಾರೆ ಕೇಳಿದರೆ, ಆ ಒಂದು ಬಲವನ್ನು ಕ್ಷೀಣಿಸಿ ಬಿಡ್ತಾರೆ. ಆಗ ಆ ಶಕ್ತಿ ಅನ್ನುವಂಥದ್ದು ನಮ್ಮ ಮೇಲೆ ಅಷ್ಟು ಪ್ರಭಾವ ಬೀಳುವುದಿಲ್ಲ. ಆದ್ದರಿಂದ ಈ ಸಪ್ತಮಾತೃಕೆಯರನ್ನುವಂಥದ್ದು ಎಲ್ಲ ದೇವಿಯ ಜೊತೆಗೆ ಇರುವಂಥದ್ದು, ಆ ದೇವಿಯ ಪ್ರಸಾದವನ್ನು ಭಕ್ಷಣೆ ಮಾಡಿಕೊಂಡೇ ಇವರೆಲ್ಲ ಇರುವಂಥದ್ದು. ಆದ್ದರಿಂದ ಈ ಸಪ್ತಮಾತೃಕೆಯರನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು ಅಂತಿಲ್ಲ. ಹಾಗೆ ಆ ಸಪ್ತಮಾತೃಕೆಯರನ್ನು ನಾವು ವಿಶೇಷ ಯಾಕೆ ಆರಾಧನೆ ಮಾಡಬಾರ್ದು ಅಂತ ಕೇಳಿದರೆ, ಅವರೆಲ್ಲರೂ ಇರುವಂಥದ್ದು ಸಂಹಾರ ರೂಪ ಅಂತ ಹೇಳಿ ಮನೆಗಳಲ್ಲೆಲ್ಲ ಆರಾಧನೆ ಮಾಡಬಾರ್ದು. ಈಗ ಚಂಡಿ ಹೋಮವನ್ನು ಮನೆಯಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ, ಅದರಲ್ಲಿ ಚಂಡಮುಂಡರನ್ನು ವಧೆ ಮಾಡುವಂತಹ ಒಂದು ಪ್ರಮೇಯ ಬರ್ತದೆ. ಆ ಒಂದು ಪ್ರಮೇಯ ಮನೆಯಲ್ಲಿ ಆ ವಿಚಾರಗಳನ್ನು ನಾವು ಮಾಡಬಾರ್ದು ಅನ್ನುವಂಥದ್ದು. ಹಾಗಾಗಿ ಇದನ್ನೆಲ್ಲ ಸಪ್ತಮಾತೃಕೆಯರನ್ನೆಲ್ಲ ಅನಾದಿ ಕಾಲದಿಂದ ಗ್ರಾಮ ದೇವತೆಯಾಗಿಯೂ, ವಾರಾಹಿ ಅನ್ನುವಂಥದ್ದು ವಿಶೇಷವಾಗಿ ವಾರಣಾಸಿ ಅನ್ನುವಂಥ ಹೆಸರು ಬಂದಿದ್ದೇ ವಾರಾಹಿಯಿಂದ. ಯಾಕೆಂದರೆ ಅವಳ ಮೂಲಸ್ಥಾನ ಅಲ್ಲೇ, ಇಲ್ಲಿ ವಾರಣಾಸಿಯಲ್ಲಿ ಅವಳಿಂದನೇ ಹೆಸರು ಬಂದಂಥದ್ದು ಅಂತಲೂ ನಾವು ಚಿಂತನೆ ಮಾಡ್ಬೋದು. ಇವಳಿಗೆ ಸುಮಾರು ರೀತಿಯಾಗಿರ್ತಕ್ಕಂತಹ ಉಲ್ಲೇಖಗಳಿದ್ದಾವೆ. ಆದರೆ ಇವೆಲ್ಲವೂ ಸಮೇತ ಈ ಬಲಿಪ್ರಧಾನವಾಗಿರುವಂಥ ದೇವತೆಗಳು ಅಥವಾ ಈ ಅಸ್ತ್ರ ದೇವತೆಗಳಾದ್ರಿಂದ ಇವಕ್ಕೆಲ್ಲ ಏನು ಅಂತ ಕೇಳಿದರೆ, ಸ್ವರೂಪ ಅನ್ನುವಂಥದ್ದು ತುಂಬ ಉಗ್ರ ಸ್ವರೂಪದಲ್ಲಿರ್ತದೆ, ದೇವರು ಸಾತ್ವಿಕ ಸ್ವರೂಪದಲ್ಲಿರುವುದಿಲ್ಲ. ಹಾಗಾಗಿ ಇವುಗಳನ್ನೆಲ್ಲ ಹೆಚ್ಚು ಆರಾಧನೆಯಲ್ಲಿ ಪ್ರಚಲಿತ ಕಾಲದಲ್ಲಿ ಮಾಡ್ತಾ ಇಲ್ಲ. ಹಿಂದಿನ ಕಾಲದಲ್ಲೆಲ್ಲ ಸಪ್ತಮಾತೃಕೆಯರನ್ನು ಅನುಷ್ಠಾನದಲ್ಲಿ ಇಟ್ಕೊಂಡಿದ್ದವರೆಲ್ಲ ಇದ್ದರು. ಆದರೆ ಈಗಿನ ಕಾಲಘಟ್ಟದಲ್ಲಿ ಇದನ್ನೆಲ್ಲ ಅನುಷ್ಠಾನಾದಿಗಳನ್ನು ಮಾಡೋದಿಲ್ಲ. ಯಾಕೆಂದರೆ ಸರಿಯಾಗಿರುವಂಥ ವಿಧಿಗಳು ಗೊತ್ತಿಲ್ಲ. ಯಾಕೆಂದರೆ ಇವೆಲ್ಲ ಪೆಟ್ಟು ಕೊಡ್ತಂತಾದರೆ ಒಂದ್ಸಲ ಸ್ಲೀಪಿಂಗ್ ಇಂಜೆಕ್ಷನ್ ಕೊಟ್ಟಂತ ಲೆಕ್ಕ, ಒಂದ್ಸಲ ನಿಮಗೆ ಸ್ಲೀಪಿಂಗ್ ಇಂಜೆಕ್ಷನ್ ಕೊಟ್ಬಿಟ್ರೆ 2 ಸೆಕೆಂಡಲ್ಲಿ ನೀವು ನಿದ್ದೆಗೆ ಹೋಗಿ ಬಿಡ್ತೀರ. ಹಾಗೆ ಇದೆಲ್ಲ ತುಂಬ ಶಕ್ತಿಯುತವಾಗಿರ್ತಕ್ಕಂಥ ದೇವತೆಗಳಾದ್ದರಿಂದ ಇವುಗಳನ್ನು ನಾವು ದೇವತೆಗಳು ಇದನ್ನೆಲ್ಲ ಕಾಮ್ಯಕಾರಕ ಇದ್ದಾಗ ಮಾತ್ರ ಆರಾಧನೆ ಮಾಡಬೇಕು. ಪ್ರತಿನಿತ್ಯ ಎಲ್ಲ ಆರಾಧನೆ ಮಾಡುವಂಥದ್ದು ಅಷ್ಟು ಸೂಕ್ತತೆ ಅಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಶೋಭಾ ಅಂತ ಮಾತಾಡ್ಸೋಣ. ನಮಸ್ತೆ ಮಾ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಬನ್ನೂರಿಂದ, ಮೈಸೂರು ಡಿಸ್ಟಿಕ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಮಾ.
79 8/7/1979, ಮಂಗಳವಾರ.
ಹಾಂ, 8/7/79. ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ ಸರಿಯಾಗಿ ಗೊತ್ತಿಲ್ಲ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ನಮಸ್ತೆ,
ನಮಸ್ತೆ ಗುರುಜಿ.
ಹೇಳಿ.
ತುಂಬ ತೊಂದರೆಗಳು ಗುರೂಜಿ. ನಮ್ಮ ಮಕ್ಕಳದು ಎಜುಕೇಷನ್ ಒಬ್ಬರದ್ದು ಕಂಪ್ಲೀಟ್ ಆಗಲಿಲ್ಲ, ಮನೆ ಮಾಡಬೇಕಿತ್ತು, ಕೋರ್ಟ್ ಕೇಸ್ ಇದೆ ನಮ್ಮದು, ಆಸ್ತಿದು ಕೋರ್ಟಲ್ಲಿದೆ.
ಹಾಂ,
ನಾವೇನು ಮಾಡಬೇಕಾದ್ರೂ ಕೈ ಸಕ್ಸಸ್ಸೇ ಆಗೋದಿಲ್ಲ ಮೇಡಮ್. ಕರೆಕ್ಟ್.
ಈಗ ನೀವು ನಿಂತಿರುವಂಥ ದಿಕ್ಕೆ ಯಾವುದು?
ಪೂರ್ವ.
ಪೂರ್ವಾಭಿಮುಖವಾಗಿ ನಿಂತಿದ್ದೀರಿ.
ಇಲ್ಲ, ಉತ್ತರ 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 ಉತ್ತರ.
108ರಲ್ಲಿ ಉತ್ತರಕ್ಕೆ ನಿಂತಿದ್ದೀರಿ. 108 ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ ಹೇಳಿ.
92.
92. ಇಲ್ಲಿ ನೋಡಿ, ಅನಾದಿ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದಂತಹ ಒಂದು ದೇವಿ. ಕೇಳಿಸ್ತಾ ಇದೆಯಾ?
ಹ್ಞೂ, ಕೇಳಿಸ್ತಿದೆ.
ಅನಾದಿ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದಂತಹ ಒಂದು ದೇವಿ, ಸ್ತ್ರೀ ಸಂಬಂಧಿತವಾಗಿರ್ತಕ್ಕಂತಹ ಬಲಿಪ್ರಧಾನವಾಗಿರುವಂತಹ ದೇವಿ, ನಿಮ್ಮ ಗಂಡ ಅಥವಾ ಅವರ ತಂದೆ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದಂಥದ್ದು. ಅವೆಲ್ಲವೂ ಸಮೇತ ಸ್ವಲ್ಪ ಬಿಟ್ಟಂಥ ಲಕ್ಷಣಗಳಿದೆ, ಅಥವಾ ಅನಾದಿ ಕಾಲದಲ್ಲಿ ಬೇರೆ ದೇವಸ್ಥಾನಗಳೆಲ್ಲ ಇದ್ದು ಆ ಆರಾಧನೆಯನ್ನು ನಿಲ್ಲಿಸಿದಂಥ ಲಕ್ಷಣಗಳು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ. ಇದು ಸರಿಯಾಗಿ ಸಮಸ್ಯೆ ಅನ್ನುವಂಥದ್ದು ಶುರುವಾಗಿದ್ದು 2010 ಈ ಕಾಲಘಟ್ಟದಲ್ಲಿ ನಿಮಗೆ ಈ ಸಮಸ್ಯೆಗಳೆಲ್ಲ ಶುರುವಾಯಿತು. ಮೊದಲು ಒಂದು ಆರೋಗ್ಯಕ್ಕೆ ಸಂಬಂಧಿತವಾಗಿರತಕ್ಕಂಥ ಸಮಸ್ಯೆಗಳು ಶುರುವಾಯಿತು. ಅದಾದ್ರ ಮೇಲೆ ಇನ್ನೊಂದೇನು ಅಂತ ಕೇಳಿದರೆ, ಬೇರೆ ಏನಾದರೂ ಪರಿಹಾರಾದಿಗಳನ್ನು ಮಾಡ್ಕೊಳ್ಳಿಕ್ಕೆ ಹೋದರೆ ಅದಕ್ಕೆ ಅಡೆತಡೆಗಳು ಬರುವಂಥದ್ದೆಲ್ಲ ಆಗಿರುವಂಥ ಲಕ್ಷಣಗಳು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಹ್ಞೂ, ಹೌದು.
ಹಾಗಾಗಿ ಸದ್ಯದ ಪರಿಸ್ಥಿತಿಗೆ ನಿಮ್ಮ ಕುಲದೇವರಿಗೆ ಒಂದು ತಾಂಬೂಲ ಅಂತ ಹೇಳಿದರೆ ಹರಿವಾಣ ನೈವೇದ್ಯವನ್ನು, ವಿಳದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣುಗಳನ್ನು ತಗೊಂಡೋಗಿ ಅಲ್ಲಿಗೊಂದು ಸೇವೆಯನ್ನು ಕೊಟ್ಟು ಒಂದು ಪೂಜೆಯನ್ನು ಮಾಡಿಸಿ ಅಲ್ಲಿ ಪ್ರಾರ್ಥನೆ ಮಾಡಿ ಬನ್ನಿ. ನಮ್ಮ ಕುಟುಂಬದ ವಿಚಾರಗಳಿಗೆ ಸರಿಯಾಗಿ ಪರಿಹಾರ ಆಗುವಂಥ ಮಾರ್ಗ ನನಗೆ ಸಿಗಬೇಕು ಅಂತೇಳಿ ಪ್ರಾರ್ಥನೆ ಮಾಡಿ ಮೊದಲು ಕುಲದೇವರಿಗೆ. ಅದಾದ ನಂತರದಲ್ಲಿ ಮನೆಯಲ್ಲಿ ಪ್ರತಿನಿತ್ಯ ಲಕ್ಷ್ಮೀನಾರಾಯಣ ದೇವರನ್ನು ಆರಾಧನೆ ಮಾಡ್ತಾ ಬನ್ನಿ.
ನಾವು.
ಕೆಲವೆಲ್ಲ ವಿಷಯಗಳಿದೆ, ನೇರವಾಗಿ ಬಂದು ಭೇಟಿ ಮಾಡಿ ವಿಷಯಗಳನ್ನು ಹೇಳ್ತೇನೆ. ಕೆಲವೊಂದೆಲ್ಲ ಆರೋಗ್ಯ ಸಮಸ್ಯೆಗಳೆಲ್ಲ ಇದೆ, ನೋಡುವ ಆಮೇಲೆ.
ಧನ್ಯವಾದ ಶೋಭಾ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ನೀವು ಸಪ್ತ ಮಾತೃಕೆಯರ ಹೆಸರನ್ನ ಹೇಳಿದ್ರಿ, ಅವರ ರೂಪ ವಿಶೇಷತೆಗಳ ಬಗ್ಗೆ ಹೇಳ್ತಾ ಹೋಗಿ ಗುರೂಜಿ.
ಅವರ ರೂಪ ಅನ್ನುವಂಥದ್ದು ಬ್ರಾಹ್ಮಿ ಅನ್ನುವಂಥದ್ದು ಹಂಸಾರೂಢ ಅನ್ನುವಂಥದ್ದು, ಹಂಸಯುಕ್ತ, ಹಂಸ ವಿಮಾನಯುಕ್ತ. ಯಾಕಂದರೆ ಬ್ರಹ್ಮನ ಹತ್ರನೂ ಇರುವಂಥದ್ದು ಹಂಸಾರೂಢ ಪ್ರಕರ್ತವ್ಯ ಅನ್ನುವಂಥದ್ದು. ಹಂಸ ರೂಪದಲ್ಲಿ ಅವಳು ಇರ್ತಾಳಂತೆ ಬ್ರಾಹ್ಮಿ ಅನ್ನುವಂಥವಳು. ಪುಸ್ತಕದತ್ತೆ ಅಂತ ಹೇಳಿ ಪುಸ್ತಕವನ್ನು ಹಿಡ್ಕೊಂಡಂಥವಳು ಅಂತ ಹೇಳಿ ಅವಳು ಅಭಯವನ್ನು ಮಾಡುವಾಗ ಬ್ರಹ್ಮನ ಶಕ್ತಿಯಾಗಿ ಸೃಷ್ಟಿ ಮಾಡುವಂಥ ಕೆಲಸಗಳಲ್ಲಿ ಏನೇನು ಉಂಟು ಆ ವಿಷಯಗಳಲ್ಲೆಲ್ಲದರಲ್ಲೂ ಸಮೇತ ಇವಳ ಅನುಗ್ರಹ ಅನ್ನುವಂಥದ್ದು ಇರ್ತದೆ.
ಮಾಹೇಶ್ವರಿ ಅನ್ನುವಂಥದ್ದು ವೃಷಭಾಸನ ಸಂಸ್ಥಿತ ಕಪಾಲ ಶೂಲ ಕಟ್ವಾಂಗ ಅನ್ನುವಂಥದ್ದು, ಕಪಾಲವನ್ನು ಶೂಲವನ್ನು ಕಟ್ವಾಂಗವನ್ನು ಹಿಡಿದುಕೊಂಡಂಥವಳು ಮಾಹೇಶ್ವರಿ ಅನ್ನುವಂಥವಳು. ಶಿವನ ಆಯುಧಗಳೇ, ಆಗಲೇ ನಾ ಮೊದಲಿಗೆ ಹೇಳಿದಂತೆ ಆಯಾ ದೇವರ ಆಯುಧಗಳನ್ನೇ ಹಿಡಿದುಕೊಂಡಂಥವರು, ಆಯಾ ದೇವರ ವಾಹನಗಳನ್ನೇ ಬಳಸುವಂಥವರು ಅಂತ ಹೇಳಿ. ಹಾಗೆ ಮಾಹೇಶ್ವರಿ ಅನ್ನುವಂಥದ್ದು ಶಿವನ ಶಕ್ತಿಯಾಗಿ ವಿಶ್ವಜ್ಞಾನವನ್ನು, ವಿಶ್ವಕ್ಕೆ ಬೇಕಾಗಿರುವಂಥ ಜ್ಞಾನವನ್ನು ಪ್ರದಾನ ಮಾಡುವಂಥ ಒಂದು ಶಕ್ತಿಯನ್ನು ಹೊಂದಿದ್ದಂಥವಳು. ಹಾಗೆ ಕೌಮಾರಿ ಅನ್ನುವಂಥದ್ದು ಮಯೂರ ವಾಹನ. ಮಯೂರ ವಾಹನ ಅಂತ ಹೇಳಿದರೆ ಈ ಕೌಮಾರಿ ಅನ್ನುವಂಥದ್ದು ಕುಮಾರ, ಈ ನವಿಲೇ ಅವಳ ವಾಹನವಂತೆ. ಹಾಗೆ ಈ ಸ್ವಾಮಿ ಧೈರ್ಯಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಗಳು. ನಾವೀಗೆಲ್ಲರೂ ಹೋಗಬೇಕಾದ್ರೆ ನಮಗೆಲ್ಲ ಕೆಲಸಗಳು ಗೊತ್ತಿದ್ದು ಅಂತ, ಈಗ ನಾನೇ ಮೊದಲು ಟಿವಿಯನ್ನು ನೋಡಬೇಕಾದ್ರೆ ನಾನು ಕ್ಯಾಮ್ರಾ ಫೇಸ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆ ಅಂತ ಕೇಳಿದ್ರೆ ನಂಗೆ ಹೊಸತು ಅಂತ ಹೇಳಿ. ಆ ಸಂಬಂಧಿತವಾಗಿರ್ತಕ್ಕಂಥ ಧೈರ್ಯ ಅನ್ನುವಂಥದ್ದು ಈ ಕೌಮಾರಿ ಅನ್ನುವಂತಹ ಒಂದು ಮಾತೆಯಿಂದ ಪ್ರಾಪ್ತಿಯಾಗ್ತದೆ. ವೈಷ್ಣವಿ ಅನ್ನುವಂಥದ್ದು ವಿಷ್ಣುವಿನ ಶಕ್ತಿ. ಹಾಗೆ ವಿಷ್ಣುವಿನ ಶಕ್ತಿ ಅಂತ ಹೇಳಿ ಚತುರ್ಬಾಹುಶ್ಚ ವರದ ಶಂಖಚಕ್ರ ಗದಾಧರ, ಹಾಗೆ ನಾಲ್ಕು ಕೈಗಳನ್ನು ಉಳ್ಳಂಥವಳು. ಹಾಗೆ ವಿಷ್ಣುವಿನ ಶಕ್ತಿಯಾಗಿ ಸಂರಕ್ಷಣೆಗೆ ಸಂಬಂಧಿತವಾಗಿರುವಂಥದ್ದು, ಈಗ ಆರ್ಮಿ ಆಗಿರಬಹುದು ಅಥವಾ ಆರಕ್ಷಕರಾಗಿರ್ಬೋದು, ಸಂರಕ್ಷಣೆ ಯಾವುದನ್ನಾದರೂ ಅದು ಸಂಬಂಧ ಇಲ್ದಲೇ ಇರೋರು ಬಂದು ಅದನ್ನು ಮುಟ್ಟಿದ್ರಂತಾದರೆ ಅವ್ರಿಗೆ ತೊಂದರೆ ಕೊಡುವಂಥದ್ದು. ಈ ರೀತಿಯಾಗಿ ಮತ್ತೆ ದೇಶಕ್ಕೆ ಮಾರಕವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿದಾಗ ಯಾವುದೋ ಒಂದು ರೂಪದಲ್ಲಿ ಬಂದು ಅವರನ್ನು ಸಂಹಾರ ಮಾಡುವಂಥದ್ದು ಅಥವಾ ಅವರಿಗೆ ಶಿಕ್ಷೆಯೋ ಶಿಕ್ಷಣವನ್ನು ಕೊಡುವಂಥ ಯೋಗಯೋಗ್ಯತೆಗಳನ್ನು ಹೊಂದಿದಂಥವಳು. ಹಾಗೆ
ಖಂಡಿತ ಗುರುಜಿ, ಈ ಬಗ್ಗೆ ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಶ್ರೀದೇವಿ ಅಂತ ಮಾತಾಡ್ಸೋಣ. ನಮಸ್ತೆ ಮಾ,
ಹಾಂ, ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಬೆಂಗಳೂರೇ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತಮ್ಮ?
ನಾನೇ ಒಂದು ಸ್ವಲ್ಪ ಗುರುಗಳ ಹತ್ರ ಮಾತಾಡಬೇಕಿತ್ತು.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ಇಲ್ಲ.
ಓಕೆ, ಗುರೂಜಿ ಹತ್ರ ಮಾತನಾಡಿಮ್ಮ.
ಹಾಂ, ಕೊಡಿ.
ನಮಸ್ತೆ.
ಹಾಂ ಗುರುಗಳೇ ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ನನಗೆ ಕನಸಲ್ಲಿ ಯಾವಾಗೂ ಹಸು ಬರುತ್ತೆ ನಮ್ಮ ಮನೆ ಒಳಗಡೆ, ಒಳ್ಳೇದಾ?
ಕನಸೊಳಗಡೆ ಎಂತ ಬರುತ್ತೆ?
ಹಸು ಹಸು
ಹಸು. ಹಾಂ ಹಾಂ,
ಹಸು ಮತ್ತೆ ವಿಘ್ನೇಶ್ವರ.
ಹಸು ಮತ್ತೆ ಗೂಳಿ ಬರ್ತಿರೋದಲ್ಲ?
ಹಸು ಹಸು ಹಾಲು ಕರಿಯೋ ಹಸು.
ಹ್ಞೂ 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 ಎಷ್ಟು ಜನ ಮಕ್ಕಳಮ್ಮ ನಿಮಗೆ?
ಒಬ್ಬನೇ.
ಹ್ಞೂ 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 ಇಲ್ಲಿ ಅವನು ಎಂತ ಮಾಡ್ತಾ ಇದ್ದಾನೀಗ? ಏನು ಕೆಲಸ ಮಾಡೋದು ಮಗ?
ಅಲ್ಲ, ಈಗ ಫಸ್ಟ್ PUC college.
ಇಲ್ಲಿ ನೋಡಿ, ಒಂದು ಈ ಸ್ವಪ್ನವೃತ್ತ ಅಂತ ಅನ್ನುವಂಥ ಚಿಂತನೆಗಳನ್ನು ಮಾಡುವಾಗ ನಿಮ್ಮ ಜ್ಞಾನ ಇರುವಂಥ ಸಂದರ್ಭದಲ್ಲಿ ಸ್ವಪ್ನ ಬಿದ್ದಂಥದ್ದಿದ್ರೆ ಅದಕ್ಕೆ ಬೇರೆ ರೀತಿಯಾಗಿರ್ತಕ್ಕಂಥ ಫಲಗಳು, ಅಥವಾ ನಿಮಗೆ ಅಜ್ಞಾನತಶ್ಚ ಏನೋ ಈ ಥರದ್ದು ಬಿದ್ದಿರಬಹುದು ಅನ್ನುವಂಥದ್ದಿದ್ರೆ ಅದಕ್ಕೆ ಬೇರೆ ಫಲಗಳು, ಮತ್ತೆ ಪುನಃ ಪುನಃ ಸ್ವಪ್ನಗಳು ಬೀಳ್ತಾ ಇತ್ತು ಅಂತಾದರೆ ಅದಕ್ಕೆ ಬೇರೆ ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಲ್ಲಿ ಹಸುವಿನ ಚಿಂತನೆಯನ್ನು ಮಾಡುವಾಗ ಈ ಸ್ವಪ್ನ ಫಲಕ್ಕೂ ಮತ್ತು ನೀವು ಫೋನ್ ಮಾಡಿದಂಥ ಸಮಯಕ್ಕೂ ಚಿಂತನೆ ಮಾಡುವಾಗ ನಿಮ್ಮ ಪೂರ್ವದಲ್ಲಿ ಅಂತ ಹೇಳಿದರೆ ಮದುವೆ ಆದಂಥ ಸಂದರ್ಭದಲ್ಲಿ ಒಂದು ಬಾಲಪ್ರೇತ ಅನ್ನುವಂಥದ್ದು, ಹೊಟ್ಟೆಯಲ್ಲಿಯೇ ಮಗು ಹುಟ್ಟಿ ಹೋದಂಥದ್ದು ಈ ಥರದ್ದೇನೋ ಆಗಿರುವಂಥ ಲಕ್ಷಣಗಳು. ಆ ಲಕ್ಷಣಗಳಿಂದ ಏನಾಗ್ತಾ ಉಂಟು, ಅದಕ್ಕೆ ಸರಿಯಾಗಿ ಮೋಕ್ಷಾದಿಗಳಾಗ್ದಲೇ ಇರುವಂಥ ಕಾರಣದಿಂದ ಕನಸಿನ ಮುಖಾಂತರವಾಗಿ ಈ ಒಂದು ಹಸು ಬರುವಂಥದ್ದು, ಮತ್ತು ಮಕ್ಕಳಿಗೆ ಹಾಲುಣಿಸುವಂಥ ಕೆಲಸಗಳು ಬರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನೋಡಿದಾಗ ದುಃಖವಾಗುವಂಥದ್ದು, ಈ ರೀತಿದೆಲ್ಲ ಆಗ್ತಾ ಉಂಟು. ಹಾಗಾಗಿ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಪರಿಹಾರಾದಿಗಳನ್ನು ಮಾಡಿ, ಮೋಕ್ಷದ ಕೆಲಸಗಳನ್ನು ಮಾಡಿ ಸರಿ ಆಗ್ತದಮ್ಮ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಶ್ರೀದೇವಿ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಮಾತಾಡ್ಸೋಣ. ನಮಸ್ತೆ. ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೇಡಮ್, ಮದ್ದೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನನ್ನ ಬಗ್ಗೆ, ನಮ್ಮ ಮನೆ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
18/7/1971.
8/7/1971?
ಹಾಂ, 18 18 18.
18. ಓಕೆ, 18/7
ಹಾಂ, 18 71.
71. ಓಕೆ, ಟೈಮಿಂಗ್ಸ್ ಎಷ್ಟು?
ಅದು ಟೈಮಿಂಗ್ಸ್ ಏನು ಗೊತ್ತಿಲ್ಲ ಮೇಡಮ್. ಡೇಟು ಟೈಮಿಂಗ್ಸ್ ಎಲ್ಲ ಕ್ಲಿಯರ್ ಏನಿಲ್ಲ.
ಸರಿ.
ಓಕೆ ಓಕೆ ಸರ್.
ಏಕೆಂದರೆ ನಾವು ಅವಾಗ ಒಂಚೂರು ಗೊತ್ತಿಲ್ವಲ್ಲ.
ಹಾಂ ಸರಿ ಸರ್, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ, ಹೇಳಿ.
ಗುರುಜಿ ನಮಸ್ತೆ. ನಮಸ್ತೆ ಗುರುಜಿ, ಮಹಾದೇವ್ ಅಂತೇಳಿ ಮದ್ದೂರಿಂದ.
ನಮಸ್ತೆ.
ಗುರುಜಿ, ನಮಗೆ ಆರೋಗ್ಯ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ ಗುರುಜಿ. ಎಲ್ಲಿ ಇದು ಮಾಡಿದ್ರು ಏನೂ ಆಗ್ತಾ ಇಲ್ಲ.
ಏನು ಸಮಸ್ಯೆ ಉಂಟು, ಏನಾಗ್ತಾ ಇದೆ ಈಗ?
ಕಾಲುಗಳು ನಡೀಯಕ್ಕಾಗ್ತಾ ಇಲ್ಲ ಗುರುಜಿ, ನಡಿಯೋಕ್ಕಾಗ್ತಾ ಇಲ್ಲ, ಕುತ್ಕೊಂಡ್ರೆ ಹೇಳೋಕ್ಕಾಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಮನೆಯಲ್ಲಿ ತುಂಬ ತೊಂದರೆ ಆಗ್ತಾ ಇದೆ. ಸುಮ್ಮನೆ ಏನು ಸಂಪಾದನೆ ಮಾಡಿದ್ರು ಉಳಿತಾ ಇಲ್ಲ.
ಮನೆ ದೇವ್ರು ಯಾವುದು?
ಮನೆ ದೇವರು ಉಮ್ಮತ್ತೂರು ಒಂಚೂರಮ್ಮ ಅಂತೇಳಿ ಹುಡುಕಾತೇಶ್ವರಿ ಉಮ್ಮತ್ತೂರು.
ಹ್ಞೂ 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 ಇಲ್ಲಿ ನೋಡಿ, ಒಂದು ಈ ನೀವು ಫೋನ್ ಮಾಡಿದಂಥ ಸಮಯಕ್ಕೆ ನೋಡುವಾಗ ಒಂದು ಶಾಪಗ್ರಸ್ತವಾಗಿರ್ತಕ್ಕಂಥ ಕುಟುಂಬ, ಅರ್ಥಾತ್ ದೇವರನ್ನು ಕೋಪಕ್ಕೆ ತೆಗೆದುಕೊಂಡು ಹೋಗಿ ಆ ದೇವರಿಂದ ಉಂಟಾದಂಥ ಕೋಪದಿಂದ ನಿಮ್ಮ ಕುಟುಂಬದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಾಗ್ತಿದೆ.
ಮನೆ ದೇವರೆಲ್ಲ ಮಾಡ್ತಾರೆ ಗುರು. ಹಾಂ
ಅದಕ್ಕೆ ಸರಿಯಾಗಿ ಒಂದು ಈ ಪ್ರೇತ ಅನ್ನುವಂಥದ್ದು ಅಂತ ಹೇಳಿದರೆ, ಸ್ತ್ರೀ ಯಾವುದೋ ಒಂದು ಎರಡು ಮದುವೆ ಆಗಿ ಮೊದಲನೇ ಹೆಂಡತಿ ತುಂಬ ಹಿಂಸೆ ಪಟ್ಟು ಹೋದಂಥ ಲಕ್ಷಣಗಳು ಇಲ್ಲಿ ಒಂದು ಗೋಚರಕ್ಕೆ ಬರ್ತಾ ಇದೆ.
ಆ ರೀತಿ ಏನೂ ಇಲ್ವಲ್ಲ ಗುರುಜಿ.
ಅದು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವಿಚಾರಗಳಲ್ಲ, ನಿಮ್ಮ ಕುಟುಂಬದಲ್ಲಿ ತಂದೆ ಅಥವಾ ಅವರ ತಂದೆ ಕಾಲದಲ್ಲಿ ಕೆಲವೊಂದು ಪ್ರೇತಕ್ಕೆ ಸಂಬಂಧಿತವಾಗಿರುವಂಥದ್ದು, ಅದರಲ್ಲೂ ವಿಶೇಷವಾಗಿ ಸ್ತ್ರೀ ಶಾಪ ಕೋಪಗಳಿಂದ ಉಂಟಾದಂಥ ಪ್ರೇತಗಳು.
ಹಾಂ
ಇದರಿಂದ ತೊಂದರೆಗಳು ಉಂಟಾಗಿ ಏನಾಗ್ತಾ ಉಂಟು ಅಂತ ಕೇಳಿದರೆ, ಕಾಲು ಜಾಯಿಂಟಿಗೆ ಸಂಬಂಧಿತವಾಗಿರುವಂಥದ್ದು ಅಥವಾ ಈ ಮೂಳೆಗಳ ಮಧ್ಯಭಾಗದಲ್ಲಿ ಉಂಟಾದಂಥ ಕೆಲವೊಂದು ದ್ರವರೂಪದ ತೊಂದರೆಗಳಿಂದನೇ ಈ ರೀತಿ ಸಮಸ್ಯೆಗಳಾಗ್ತಿರುವಂಥದ್ದು ಇಲ್ಲಿ ಗೋಚರಕ್ಕೆ ಬರ್ತಿದೆ.
ಹಾಂ
ಇದರಿಂದ ನಡಿಲಿಕ್ಕೆ ತೊಂದರೆ ಆಗುವಂಥದ್ದು ಅಥವಾ ಕೂರ್ಲಿಕ್ಕೆ ತೊಂದರೆ ಆಗುವಂಥದ್ದು, ಹೆಚ್ಚು ಹೊತ್ತು ಕೂತ ಜಾಗದಲ್ಲಿ ಕೂರ್ದಲೇ ಇರ್ಲಿಕ್ಕಾಗುವಂಥ ಸಮಸ್ಯೆಗಳೆಲ್ಲ ಇಲ್ಲಿ ಗೋಚರಕ್ಕೆ ಬರ್ತಾ ಇರಬಹುದು.
ಹಾಂ
ಹಾಗಾಗಿ ಸದ್ಯದ ಪರಿಸ್ಥಿತಿಗೆ ಈ ಮೃತ ಸಂಜೀವಿನಿ ಮಂತ್ರ ಜಪಗಳನ್ನು ಮತ್ತು ಧನ್ವಂತರಿ ಮಂತ್ರ ಜಪಗಳನ್ನು ಸದ್ಯದ ಪರಿಸ್ಥಿತಿಗೆ ಉತ್ತಮವಾಗಿರ್ತಕ್ಕಂಥ ತಿಳಿದಂಥ ಬ್ರಾಹ್ಮಣರ ಹತ್ರ ಮಾಡಿಸಿ.
ಹಾಂ,
ಬೇರೆ ಕುಟುಂಬದಲ್ಲಿ ನಡೆಯುವಂಥ ಕೆಲವೊಂದು ಈ ಭೂಮಿ ಸಂಬಂಧಿತವಾಗಿರ್ತಕ್ಕಂಥ ವ್ಯಾಜ್ಯಗಳೆಲ್ಲ ಆಗ್ತಾ ಇದೆ. ಅದಕ್ಕಾಗಿ ನೇರವಾಗಿ ಬಂದು ಭೇಟಿ ಮಾಡಿ ವಿಷಯಗಳನ್ನು ನಾನು ವಿಮರ್ಶೆ ಮಾಡಿ ಕೊಡ್ತೇನೆ, ಆಯಿತಾ?
ಓಕೆ, ಧನ್ಯವಾದ ಮಹಾದೇವ್ ಅವರೇ ಕರೆ ಮಾಡಿದ್ದಕ್ಕೆ.
ಸರಿ ಗುರೂಜಿ, ಸರಿ.
ಎಸ್ ಗುರೂಜಿ, ಇನ್ನು ಸಪ್ತ ಮಾತೃಕೆಯರ ಹೆಸರನ್ನ ಹೇಳ್ತಾ ಇದ್ರಿ, ಮುಂದುವರಿಸಿ.
ಸಪ್ತಮಾತೃಕೆಯರಲ್ಲಿ ನಂತರದಲ್ಲಿ ವಾರಾಹಿ. ವಾರಾಹಿ ಅನ್ನುವಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥ ಶಕ್ತಿ. ಈ ವಾರಾಹಿಗೋಸ್ಕರವಾಗಿಯೇ ಆಷಾಢ ಮಾಸಗಳಲ್ಲಿ ವಾರಾಹಿ ನವರಾತ್ರಿ ಅನ್ನುವಂಥದ್ದು ಮಾಡ್ತಾರೆ, ಗುಪ್ತ ನವರಾತ್ರಿ ಅಂತಲೂ ಮಾಡ್ತಾರೆ. ಇದು ವಿಶೇಷವಾಗಿ ಈ ತಾಂತ್ರಿಕರಿಗೆ, ದೇವರನ್ನು ರಜೋಗುಣದಲ್ಲಿ ಆರಾಧನೆ ಮಾಡುವಂಥ ದೇವರಿಗೆ ಇವಳು ತುಂಬ ಅಭಯವನ್ನು ಕೊಡುವಂಥದ್ದು. ಹಾಗೆ ಇಂದ್ರಾಣಿ ಅನ್ನುವಂಥದ್ದು ಇಂದ್ರನ ಶಕ್ತಿ. ಈ ಪದವಿಗಳು ಅಥವಾ ನಮಗೆ ಯಾವುದಾದ್ರೂ ಈ ಪದವಿಗೆ ಸಂಬಂಧಿತವಾಗಿ ತೊಂದರೆಗಳಾಗುವಂಥದ್ದು ಅಥವಾ ಈ ದೇವರನ್ನು ಇಟ್ಟುಕೊಂಡು ಪದವಿಗೆ ತೊಂದರೆ ಮಾಡುವಂಥ ಕೆಲಸಗಳು, ಇವೆಲ್ಲವನ್ನು ಮಾಡ್ತಾ ಬರ್ತಾರೆ. ನಾ ಹೇಳಿದಂಥ ಇಷ್ಟು ಅಂಶಗಳೇನಿದೆ, ಸಪ್ತಮಾತೃಕೆಯರ ಇಷ್ಟು ಅಂಶಗಳು, ಇವೆಲ್ಲವೂ ಶುಭವಾಗಿರ್ತಕ್ಕಂಥ ಅಂಶಗಳು. ಇವನ್ನೇ ತಾಂತ್ರಿಕರೇನು ಮಾಡ್ತಾರೆ, ಕೆಟ್ಟ ಕೆಲಸಗಳಿಗೆ ಬಳಸ್ಕೊಳ್ಳುವಂಥದ್ದು ಅಥವಾ ಸಂಹಾರಕ್ಕೆ ಅಥವಾ ಉಚ್ಚಾಟನೆಗೋ ಅಥವಾ ಮಾರಣಕ್ಕೋ ಅಥವಾ ಆಕರ್ಷಣೆಗೋ ಸಂಮೋಹನಕ್ಕೋ ಸ್ತಂಭನಕ್ಕೋ ವಿದ್ವೇಷಣಕ್ಕೋ ಇದನ್ನೆಲ್ಲ ಬಳಸ್ತಾ ಬರ್ತಾರೆ. ಹಾಗೆ ಆಯಾ ಸಂದರ್ಭಗಳಲ್ಲಿ ಆಯಾ ದೇವತೆಗಳನ್ನು ಬಳಸಿಕೊಂಡು ಕಾಮ್ಯಕಾರಕ ಅಂತ ಹೇಳಿದರೆ ನಮಗೆ ಆಗಬೇಕಾಗಿರುವಂಥ ಕೆಲಸಗಳನ್ನು ಈ ದೇವತೆಗಳ ಅನುಷ್ಠಾನಾದಿಗಳನ್ನು ಮಾಡಿ ಪಡ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂಥ ವಿಷಯಗಳು.
ಖಂಡಿತ ಗುರುಜಿ. ಇನ್ನು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಈ ಹಬ್ಬದ ವಿಶೇಷತೆಯ ಬಗ್ಗೆ ತಿಳಿಸೋದಾದ್ರೆ.
ವರಮಹಾಲಕ್ಷ್ಮಿ ಅನ್ನುವಂಥದ್ದು ಸನಾತನ ಹಿಂದೂ ಧರ್ಮದಲ್ಲಿ ವ್ರತಗಳು ಅಂತೇಳಿ ಹೇಳ್ತಾರೆ. ಇದನ್ನು ವರ್ಷಂಪ್ರತಿಯಾಗಿ ವ್ರತವನ್ನು ಮಾಡುವಂಥದ್ದು. ಹಾಗೆ ಇದರಲ್ಲಿ ವಿಶೇಷವಾಗಿ ಒಂದು ಸ್ತ್ರೀಗೆ, ಚಾರುಮತಿ ಅನ್ನುವಂಥ ಸ್ತ್ರೀಗೆ ಕನಸಿನಲ್ಲಿ ವರಮಹಾಲಕ್ಷ್ಮಿ ಅನ್ನುವಂಥ ಬಂದು ಹುಣ್ಣಿಮೆಗಿಂತ ಬರುವಂಥ ಮುಂಚಿನ ಈ ಹುಣ್ಣಿಮೆಗೆ ಮುಂಚೆ ಬರುವಂಥ ಶುಕ್ರವಾರದ ದಿನ ಇದನ್ನು ಕಲಶದಲ್ಲಿಟ್ಟು ಅದಕ್ಕೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡಿ ದೋರಗ್ರಂಥಿ ಪೂಜೆ ಅಂತ ಹೇಳಿದರೆ ಗಂಟುಗಳನ್ನು ಹಾಕಿದಂಥ ದಾರದಿಂದ 16 ಗಂಟುಗಳನ್ನು ಹಾಕಿದಂಥ ಗಂಟುಗಳಿಂದ ಪೂಜೆಯನ್ನು ಮಾಡಿ ಅದಕ್ಕೆ ಒಂದೊಂದು ಗ್ರಂಥಿಗೆ ಒಂದೊಂದು ದೇವತೆ ಅನ್ನುವಂಥದ್ದುಂಟು. ಅದನ್ನು ಆರಾಧನೆ ಮಾಡಿ ಆ ದೇವರನ್ನು ವರಮಹಾಲಕ್ಷ್ಮಿ ಅಂತ ಹೇಳಿದರೆ ಈ ಆರ್ಥಿಕವಾಗಿರ್ತಕ್ಕಂಥ ಸಂಪತ್ತುಗಳನ್ನು ಹಾಗೆ ಗಂಡ ಹೆಂಡತಿಗಳ ಮಧ್ಯೆ ಇರುವಂಥ ಸೌಮನಸ್ಯವನ್ನು ತರಲಿಕ್ಕೆ ಈ ವರಮಹಾಲಕ್ಷ್ಮಿ ಅನ್ನುವಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥ ಪಾತ್ರವಾಗ್ತದೆ. ಇದರಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದೇನು ಅಂತ ಕೇಳಿದರೆ ಶುದ್ಧವಾಗಿರುವಂಥದ್ದು. ಯಾಕೆ ಅಂತ ಕೇಳಿದರೆ ಚಾರುಮತಿ ಅನ್ನುವಂಥವಳೇನು ತುಂಬ ಆ ಕಥೆಯನ್ನು ಓದಿದರೆ ನೆನಪಾಗ್ತದೆ, ಅವಳೇನು ತುಂಬ ಶ್ರೀಮಂತವಾಗಿರುವಂಥದ್ದಲ್ಲ, ಅವಳ ಭಕ್ತಿಗೆ ಮೆಚ್ಚಿ ಭಗವಂತ ಬಂದಿದ್ದು ಬಿಟ್ಟರೆ ನಾವಿಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಯಾವುದೋ ಕಬ್ಬಣದ್ದು ಒಂದಿಷ್ಟು ಅದಕ್ಕೆ ಸೀರೆ ಕಟ್ ಮಾಡಿ ಹಾಕಿರುವಂಥದ್ದು, ಹಾಗೆ ಸೀರೆಯನ್ನು ಪೋಣ್ಸ್ ಹಾಕಿರುವಂಥದ್ದು, ದಾರವನ್ನು ಹೆಣೆದಿರುವಂಥದ್ದು, ಇದನ್ನೆಲ್ಲ ಮಾಡಬಾರ್ದು. ಯಾಕೆ ಅಂತ ಕೇಳಿದರೆ, ಯಾಕೆ ಬ್ರಾಹ್ಮಣರು ಪಂಚೆಯನ್ನೇ ಉಡ್ತಾರೆ ಕೇಳಿದರೆ, ಇದಕ್ಕೆಲ್ಲೂ ನೋಡಿ ಯಾವುದೇ ರೀತಿಯಾಗಿರುವಂಥ ಹೊಲ್ದಿರುವಂಥದ್ದಿಲ್ಲ, ಇದು ಕಟ್ ಮಾಡಿ ಬಿಟ್ಟು ಬಿಟ್ಟಿರುವಂಥದ್ದು ಅಂತ ಹೇಳಿ, ಒಂದೇ ವಸ್ತ್ರ ಅಂತ ಹೇಳಿ. ಹಾಗೆ ನಮಗೆ ಈ ಕಾಲದಲ್ಲಿ ಏನಾಗಿದೆ, ವರಮಹಾಲಕ್ಷ್ಮಿ ಅನ್ನುವಂಥದ್ದು ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಅದಕ್ಕೆ ಪಿನ್ ಹಾಕುವಂಥದ್ದು, ಹಾಗೆ ಹೊಲ್ದಿರುವಂಥದ್ದು ಹಾಕುವಂಥದ್ದು, ಇದೆಲ್ಲ ನಮಗೆ ಶಾಸ್ತ್ರದಲ್ಲಿ ಹೇಳಲಿಲ್ಲ.
ನೀವು ಭಕ್ತಿಯಾಗಿ ಪೂಜೆ ಮಾಡಿ. ಎಣ್ಣೆಗಳನ್ನು ಹಾಕುವಾಗ ಶುದ್ಧವಾಗಿರುವಂಥ ಎಳ್ಳೆಣ್ಣೆಯನ್ನು ಬಳಸಿ, ಅಥವಾ ತುಪ್ಪವನ್ನು ಶುದ್ಧವಾಗಿರುವಂಥ ತುಪ್ಪವನ್ನು ಬಳಸಿ. ಹಾಗೆ ಪೂಜಾದಿಗಳನ್ನು ಮಾಡುವಾಗ ನಿಮ್ಮ ಮನೆಯಲ್ಲಿರುವಂಥ ನೀವು ಬೆಳೆದಂಥ ಹೂಗಳನ್ನೇ ದೇವರಿಗೆ ಅರ್ಪಣೆ ಮಾಡಿ. ವಿಶೇಷವಾಗಿ ಏನೇನೋ ಹೂ ತರಲಿಕ್ಕೆ ಹೋಗೋದು, ಅಲ್ಲಿ ಯಾರು ಮುಟ್ಟಿರ್ತಾರೋ ಅಥವಾ ಅದು ಎಷ್ಟು ಅಸಹ್ಯವಾಗಿರ್ತದೋ ನೋಡ್ಲಿಕ್ಕೆ ಎಲ್ಲವೂ ಚಂದ ಕಾಣ್ತದೆ. ಆದರೆ ನಮಗಿಲ್ಲಿ ಶ್ರದ್ಧೆ ಅನ್ನುವಂಥದ್ದು ಪ್ರಾಮುಖ್ಯತೆ. ಬೆಳಗ್ಗೆ ಮಡಿಯಿಂದ ಎದ್ದು ಒದ್ದೆ ಪಂಚೆಯನ್ನಿಟ್ಟು ದೇವರಿಗೆಲ್ಲ ಪೂಜೆ ಮಾಡೋದು ಎಲ್ಲವೂ ಸರಿ, ಆದರೆ ತರುವಂಥದ್ದು ರಾಸಾಯನಿಕ ವಸ್ತುಗಳು. ಏನು ಅಂತ ಶಾಸ್ತ್ರದಲ್ಲಿ ಏನು ಹೇಳ್ತದೆ ಕೇಳಿದ್ರೆ, ನಾವು ಏನನ್ನ ತಿನ್ನಲಿಕ್ಕೆ ಯೋಗ್ಯವಾಗಿದೆಯೋ ಅದನ್ನೇ ನಾವು ದೇವರಿಗೆ ಕೊಡಬೇಕು. ಬಿಟ್ಟರೆ ಹಾಂ ದೇವರಿಗಲ್ಲ ಒಂದು 10 ರೂಪಾಯಿ ಕೊಡಿ ಸಾಕು ಅಂತ ಹೇಳಿ ಮಾಡಬಾರ್ದು. ಹಾಗೆ ಅಕ್ಕಿಯನ್ನು ಅಷ್ಟೇ, ಏನು ಅಂತ ಕೇಳಿದ್ರೆ ನಾವು ಬಳಸುವಂಥ ವಸ್ತುವನ್ನೇ ಅಲ್ಲ ಹಾಕಬೇಕು. ಇಲ್ಲಿ ದೇವರು ಯಾವುದೇ ನಿಮ್ಮ ಹತ್ರ ಆಡಂಬರದ ಪೂಜೆಗಳನ್ನು ದೇವರು ಕೇಳ್ತಾ ಇಲ್ಲ. ದೇವರು ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಮಾತ್ರ ಕೇಳ್ತಾ ಇರೋದು. ಹಾಗಾಗಿ ಅದರಲ್ಲಿ ವಿಶೇಷವಾಗಿ ಇವತ್ತಿನ ಕಾಲಘಟ್ಟದಲ್ಲಿ ವರಮಹಾಲಕ್ಷ್ಮಿ ಪೂಜೆಗೆ ಸಂಬಂಧಿತವಾಗಿರುವಂಥದ್ದು ಎಲ್ಲ ಪೂಜೆ ಪುನಸ್ಕಾರಗಳು ನಿಮಗೆ ಒಂದು ಬುಕ್ ತಗೊಂಡ್ರಿ ಅಂತ ಆದರೆ ಸಿಗ್ತದೆ. ಅದನ್ನು ನಿಮ್ಮ ಕುಟುಂಬದಲ್ಲಿ ಅದರ ಆಚರಣೆ ಇದ್ದರೆ ಮಾತ್ರ ಅವುಗಳನ್ನು ಆರಾಧನೆ ಮಾಡಿ. ಇನ್ನೊಬ್ಬರು ಪಕ್ಕದ ಮನೆಯವ್ರು ಮಾಡ್ತಾರೆ ಮಹಾಲಕ್ಷ್ಮಿ ಅಮ್ಮವರು, ನಾನು ಆ ಪೂಜೆಯನ್ನು ಮಾಡ್ತೀನಿ, ಇದಲ್ಲ. ಯಾಕೆಂದರೆ ನಿಮ್ಮ ಕುಟುಂಬದಲ್ಲಿ ಆ ದೇವತೆಗಳ ಆರಾಧನೆಯನ್ನು ಅನಾದಿ ಕಾಲದಿಂದ ವ್ರತಾದಿಗಳನ್ನು ಮಾಡ್ತಾ ಇದ್ದರೆ ಆ ವ್ರತವನ್ನು ಮಾಡ್ತಾ ಬನ್ನಿ. ಇಲ್ಲ ಅಂತ ಹೇಳಿದರೆ ಏನೋ ಒಂದು ಮಾಡ್ತೀನಿ ಅಂತ ಮಾಡ್ಕೊಂಡು ಹೋದ್ರ ಮೇಲೆ ಮತ್ತೆ ನಿಮ್ಮ ಮಕ್ಕಳು ಅದನ್ನು ಮಾಡ್ಕೊಂಡು ಬರಬೇಕಾಗ್ತದೆ. ಹಾಗಾಗಿ ಏನು ಅಂತ ಕೇಳಿದರೆ ಶ್ರದ್ಧೆಯಿಂದ ಮಾಡಿ. ಶ್ರದ್ಧೆಯಿಂದ ಮಾಡಿದಾಗ ಪೂರ್ಣಮಸಿ ಪೂರ್ಣಮ್ಮೇ ಭೂಯಾತ್, ಆ ಪೂರ್ಣವಾಗಿರ್ತಕ್ಕಂಥ ಫಲ ಅನ್ನುವಂಥದ್ದು ನಮಗೆ ಬರಬೇಕು ಅಂತಾದರೆ ಯಾವ ವಿಳೆದೆಲೆ ಅಡಿಕೆ ಬಾಳೆಹಣ್ಣು ಹೂ ಹಣ್ಣುಗಳಿಂದ ಬರುವುದಿಲ್ಲ, ನಿಮ್ಮ ಶ್ರದ್ಧೆಯಿಂದ ಬರುವಂಥದ್ದು. ನೀವು ಎಷ್ಟು ಭಗವಂತನಿಗೆ ಸಮರ್ಪಣೆ ಮಾಡ್ಕೊಳ್ತೀರಿ ಅಷ್ಟು ನಿಮಗೆ ಒಲಿತಾರೆ. ಹಾಂ, ವರಮಹಾಲಕ್ಷ್ಮೀ ನಮಃ ಅಂತೇಳಿ ಹೀಗೆ ಅರ್ಚನೆ ಮಾಡ್ತಾ ಇರೋದು, ಇನ್ನೊಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಯಾರಿಗೋ ಒಂದಿಷ್ಟು ಅಷ್ಟೇ ಕಳಿಸೋದು, ಲೊಕೇಶನ್ ಕಳಿಸೋದು, ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳನ್ನು ಅಲ್ಲಿ ಇಟ್ಕೊಳ್ತೀರಿ. ಪೂಜೆಯನ್ನು ಮಾಡುವಾಗ ಶುಭ್ರ ಮನಸ್ಸಿನಿಂದ ಮಾಡಿ. ಯಾವ ನಿಮ್ಮದು ಬೇರೆ ಏನು ವೈಭೋಗವನ್ನು ತಾಯಿ ಕೇಳುವುದಿಲ್ಲ, ಕೇಳುವಂಥದ್ದು ನಿಮ್ಮ ಭಕ್ತಿ ಮಾತ್ರ. ಹಾಗಾಗಿ ಭಕ್ತಿಗೆ ಪ್ರಾಧಾನ್ಯತೆ. ರಾಸಾಯನಿಕ ವಸ್ತುಗಳನ್ನು ಬಳಸುವಂಥದ್ದು ಬಿಟ್ಟು ಬಿಡಿ. ಯಾಕೆ ಅಂತ ಕೇಳಿದರೆ ರಾಸಾಯನಿಕ ವಸ್ತುಗಳು ನಮಗೆ ತಿನ್ನಲಿಕ್ಕೆ, ನಮ್ಮ ದೇಹಕ್ಕೆ ನಾವು ರಾಸಾಯನಿಕ ಪದಾರ್ಥಗಳನ್ನು ತಗೊಂಡ್ರೆ ಎಷ್ಟು ನಮಗೆ ಅನಾನುಕೂಲ ಉಂಟಾಗ್ತದೋ, ನಾವು ದೇವರಿಗೆ ಸಮರ್ಪಣೆ ಮಾಡೋದ್ರಿಂದ ಅದರ 100 ಪಟ್ಟು ಹೆಚ್ಚು ತೊಂದರೆಗಳಾಗ್ತದೆ. ನಾವು ಒಳ್ಳೆಯದಾಗಲಿ ಅಂತ ಪೂಜೆ ಮಾಡಿ ನಾವು ಕೆಟ್ಟದ್ದನ್ನು ನಾವು ಬರಮಾಡ್ಕೊಳ್ಬಾರ್ದು. ಆ ದೃಷ್ಟಿಯಿಂದ ವರಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಏನು ಶಾಸ್ತ್ರದಲ್ಲಿ ಉಲ್ಲೇಖ ಉಂಟು, ಕಲಶಗಳನ್ನು ಇಟ್ಟು ಆ ದೇವರಿಗೆ ನೈವೇದ್ಯಾದಿಗಳನ್ನು, ಸಿಹಿ ತಿಂಡಿಗಳನ್ನು ನೈವೇದ್ಯಾದಿಗಳನ್ನು ಮಾಡುವಂಥದ್ದುಂಟು, ಅವುಗಳನ್ನೇ ಮಾಡಿ. ಹೆಚ್ಚು ಹೆಚ್ಚು ಯಾವುದೇ ರೀತಿ ರಾಸಾಯನಿಕ ಪದಾರ್ಥಗಳನ್ನು ದಯವಿಟ್ಟು ಬಳಸಬೇಡಿ. ಯಾಕೆಂದರೆ ನಮ್ಮ ಈ ಒಂದು ಸನಾತನ ಹಿಂದೂ ಧರ್ಮದಲ್ಲಿ ದೇವರಿಗೆ ಅತಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಹೆಚ್ಚು ಹೆಚ್ಚು ರಾಸಾಯನಿಕ ಪದಾರ್ಥಗಳನ್ನು ಅಥವಾ ಈ ಮೋಸಗಳನ್ನು ಮಾಡುವಂಥದ್ರಿಂದ ಏನಾಗ್ತದೆ ಕೇಳಿದರೆ ನಮ್ಮ ದೇಶಕ್ಕೆ ದುರ್ಭಿಕ್ಷ ಅನ್ನುವಂಥದ್ದು ಬರ್ತದೆ. ಇಲ್ಲ ಅಂತ ಹೇಳಿದರೆ ನಮ್ಮ ದೇಶದ ರಾಜನಿಗೆ ತೊಂದರೆ ಆಗ್ತದೆ. ಯಾಕೆ ಅಂತ ಕೇಳಿದರೆ ನಾವಿಲ್ಲಿ ಮಾಡ್ತಿರುವಂಥದ್ದು ಅನಾಚಾರ. ಅದಕ್ಕೆ ಏನು ಅಂತ ಕೇಳಿದರೆ ಶುಭ್ರವಾಗಿರ್ತಕ್ಕಂಥ ವಸ್ತುಗಳನ್ನು ಬಳಸಿ. ಯಾವುದನ್ನು ಕೇಳುವುದಿಲ್ಲ ದೇವರು ಇದನ್ನೇ ಹಾಕಿ ಅಂತ ಹೇಳಿ. ಈಗ ಕುಂಕುಮನೂ ಬರ್ತದೆ, ಒಂದು ದಿನ ಕುಂಕುಮವನ್ನು ಇಟ್ಟರೆ 10 ದಿನ ಆ ಕುಂಕುಮದ ಕಲೆ ಹೋಗೋದಿಲ್ಲ. ಅದೇನು ಅಂತ ಕೇಳಿದರೆ ಇಲ್ಲ ಅದು ತುಂಬ ದಿನ ಇರಲಿ, ಕೆಂಪಿರಲಿ ಅಂತೇಳಿ ಇದು ಮಾಡಿರ್ತಾರೆ.
ಹೌದು,
ಆದರೆ ಅದನ್ನೆಲ್ಲ ನಾವು ಬಳಸಬಾರ್ದು. ನಾವು ಅದನ್ನು ತಿನ್ಲಿಕ್ಕೆ ಸಾಧ್ಯತೆ ಉಂಟಾ ಇಲ್ಲ ಅಂತ ಹೇಳಿದಾಗ ಅದನ್ನು ನಾವು ತ್ಯಜಿಸೋದು, ಅದು ನಮಗೆ ಬೇಡ. ಇನ್ನು ತುಪ್ಪದ ವಿಚಾರಕ್ಕೆ ಬಂದರೂ ಹಾಗೇನೆ, ಈ ಪೂಜೆ ತುಪ್ಪ ಅಂತಲೇ ಬರುತ್ತೆ, ಅದನ್ನು ತಿನ್ನೋಂಗಿಲ್ಲ ಅಂತಲೇ ಬರೆದಿರ್ತಾರೆ. ತುಪ್ಪದಲ್ಲಿ ಇರುವುದೇ ಒಂದು ವಿಧ, ಅದನ್ನು ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ದೀಪಕ್ಕೂ ಹಚ್ಬೋದು, ಊಟ ಮಾಡಲಿಕ್ಕೂ ಅದನ್ನು ಬಳಸ್ಬೋದು. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಪೂಜೆಗೆ ಅಂತಲೇ ಬೇರೆ ತುಪ್ಪ ಕೊಡ್ತಾರೆ. ಆದರೆ ಅದರಲ್ಲಿ ಏನಿರುತ್ತೆ ಅಂತ ಹೇಳಿ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ನಾವು ಯಾವುದನ್ನು ತಿನ್ನಲಿಕ್ಕೆ ನಾವು ನಮ್ಮ ಮನಸ್ಸು ಒಪ್ತದೆಯೋ ಅದು ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಅಷ್ಟೇ ಶುದ್ಧವಾಗಿರಬೇಕು ಅನ್ನುವಂಥದ್ದು. ಹಾಗಾಗಿ ವರಮಹಾಲಕ್ಷ್ಮಿ ಒಂದೇ ಅಲ್ಲ, ಯಾವುದೇ ಹಬ್ಬ ಹರಿದಿನಗಳಲ್ಲೂ ಸಮೇತ ಶುಭ್ರವಾಗಿರುವಂಥದ್ದು, ಶುಭ್ರ ಮನಸ್ಸಿನಿಂದ ಪೂಜೆ ಮಾಡಿ ಖಂಡಿತವಾಗ್ಲೂ ದೇವರು ಅನುಗ್ರಹವನ್ನು ಮಾಡ್ತಾನೆ. ಇನ್ನು ಹೆಚ್ಚಿನದಾಗಿ ಹೇಳಬೇಕು ಅಂತ ಆದರೆ, ಈ ಸಪ್ತಮಾತೃಕೆ ಅನ್ನುವಂಥದ್ದು ಆರಾಧನೆ ಬೇಡ ಅಂತ ಹೇಳಿದ್ರು ಭಟ್ರು. ಇನ್ನು ನಾವೇನನ್ನು ಆರಾಧನೆ ಮಾಡಬೇಕು ಅಂತ ಕೇಳಿದರೆ, ಇವತ್ತಿನ ಕಾಲಘಟ್ಟದಲ್ಲಿ ಮೊಬೈಲ್ನಲ್ಲಿ ಎಲ್ಲವೂ ಸಿಗ್ತದೆ. ಸಪ್ತಶ್ಲೋಕಿ ಅನ್ನುವಂಥದ್ದು ಬರ್ತದೆ. ಆ ಸಪ್ತಶ್ಲೋಕಿಗಳನ್ನು ಆದಷ್ಟು ಎಲ್ಲರೂ ಪಠನ ಮಾಡಿ. ಈ ದುರ್ಗಾ ಸಪ್ತಶತಿಯ ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿದಂಥ ಚಂಡಮುಂಡ ವಧೆಗಳು, ಆ 700ಕ್ಕಿಂತ ಹೆಚ್ಚಿನ ಶ್ಲೋಕಗಳನ್ನು ಏನು ಹೇಳಿದ್ದಾರೆ, ಅದರ ಪೂರ್ಣವಾಗಿರ್ತಕ್ಕಂಥ ಪುಣ್ಯ ಅನ್ನುವಂಥದ್ದು ಈ ಸಪ್ತಶ್ಲೋಕಿಗಳನ್ನು ಓದುವಂಥದ್ರಿಂದ ನಮಗೆ ದಯಪ ಆಗ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕು. ಆದಷ್ಟು ನಿಮ್ಮ ನಿಮ್ಮ ಮನೆಗಳಲ್ಲಿ ಸಪ್ತಶ್ಲೋಕಿಗಳನ್ನು ಹೆಚ್ಚು ಪಠನ ಮಾಡಿ, ಒಳ್ಳೆಯದಾಗ್ತದೆ. ಯಾದೇವಿ ಸರ್ವಭೂತೇಶು ವೃತ್ತಿರೂಪೇಣ ಸಂಸ್ಥಿತ, ನಾವು ಮಾಡುವಂಥ ವೃತ್ತಿಯನ್ನೇ ದೇವಿಯಾಗಿ ನೋಡಬೇಕು ಅಂತೇಳಿ ಹೇಳ್ತಾರೆ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಫಸ್ಟ್ ದೇವಿಯ ಛಾಯೆಗಳನ್ನು, ಅವಳ ವಿಷಯಗಳನ್ನು, ಧರ್ಮಕರ್ಮಗಳನ್ನು ನಾವು ಫಸ್ಟ್ ಅರಿತುಕೊಂಡು ನಂತರದಲ್ಲಿ ಅವಳನ್ನು ಪೂಜೆ ಮಾಡುವಂಥದ್ದು ಉತ್ತಮ ಅನ್ನುವಂಥದ್ದು ಇಲ್ಲಿ ನಮ್ಮ ಅಭಿಪ್ರಾಯ.
ಖಂಡಿತ ಗುರುಜಿ, ಇನ್ನು ಇಷ್ಟೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.